Hi friends, welcome to Manfishfarm. So ಇವತ್ತಿನ ವಿಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ಈಗ ನಾವು ಅಕ್ವೇರಿಯಮ್ ಸಾಕ್ತೇವಲ್ಲ, ಈ ಫಿಶನ್ನು ಸಾಕ್ತೇವಲ್ಲ, ಸೊ ಫಿಶ್ ಈಗ ಒಂದು ಆ, ಏನಂತ ಹೇಳಿದ್ರೆ, ಈಗ ಫಿಶ್ ಈಗ ಮುಂಚಿನ ದಿವಸ ಅಂದರೆ ನಿನ್ನೆ ದಿವಸ ಸರಿ ಇತ್ತು, ಇವತ್ತಿನ ದಿವಸ ನಾವು ಫೀಡ್ ಹಾಕಿದಾಗ ಫೀಡ್ ತಗೊಳ್ಳೋದಿಲ್ಲ. ಸೊ ಇದಕ್ಕೆ ಕಾರಣ ಏನಂತೇಳಿ ಒಬ್ಬರು ನನಗೆ ಕಮೆಂಟ್ ಮಾಡಿದರು. ಸೊ ನಾನು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಹೇಳ್ತೇನೆ, ಓಕೆನಾ? ಸೊ ಫಿಶ್ ಯಾಕೆ ಫುಡ್ಡನ್ನು ತಗೊಳ್ಳೋದಿಲ್ಲ ಅಂತ ಹೇಳಿ ಆ, ಅದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಫುಲ್ಲಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಇದ್ದೀನಿ. ಸೊ ನೀವು ಇನ್ ಕೇಸ್ ನೀವು ಮನೆಯಲ್ಲಿ ಅಕ್ವೇರಿಯಂ ಇಟ್ಟಿದ್ರೆ, ಸೊ ಫಿಶ್ಶಿಗೆ ಅಂದರೆ ಫಿಶ್ಶಿನ ಸೊ ಫುಡ್ಡಿನ ಬಗ್ಗೆ ಹೇಳ್ತೇನಲ್ಲ, ಸೊ ಈ ಮಾಹಿತಿ ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಅಂದರೆ ಫಿಶ್ಶಿಗೆ ಒಂದು ಫಿಶ್ ಫುಡ್ ತಗೊಳ್ಳದೆ ಇರುವಂಥ ಒಂದು ವಿಷಯ ನಿಮಗೆ ಉಂಟಲ್ವ, ಈ ವಿಡಿಯೋದಲ್ಲಿ ಹೇಳ್ತೇನೆ ನಾನು. ಸೊ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾ? ಸೊ ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶ್ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಓಕೆನಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಈಗ ಫಿಶ್ ಬದುಕಲಿಕ್ಕೆ, ಈಗ ನಮ್ಮ ನಾವು ಸಾಕುವಂಥ ಅಕ್ವೇರಿಯಂ ಫಿಶ್ ಉಂಟಲ್ವ, ಸೊ ಅದೊಂದು ಹೆಲ್ತಿಯಾಗಿ ಬದುಕಲಿಕ್ಕೆ ಉಂಟಲ್ವ, ಮುಖ್ಯವಾಗಿ ಮೂರು ಇದು ಬೇಕು. ಏನು ಹೇಳಿದ್ರೆ, ಒಂದು ಒಂದು ಒಳ್ಳೆಯ ಕ್ವಾಲಿಟಿ ಅಂತ ಫುಡ್, ಓಕೆನಾ? ಸೊ ಒಂದು ಒಳ್ಳೆಯ ಕ್ವಾಲಿಟಿ ಆದಂಥ ಫುಡ್ಡು. ಎರಡನೇದಾಗಿ ಆಕ್ಸಿಜನ್, ಫಿಶ್ಶಿಗೆ ಬೇಕಾದಂಥ ಒಂದು ಒಳ್ಳೆಯ ಆಕ್ಸಿಜನ್ ಬೇಕು. ಮೂರನೇದಾಗಿ ಸ್ಪೇಸ್, ಓಕೆನಾ? ಸೊ ಸ್ಪೇಸ್ ಎಷ್ಟು ದೊಡ್ಡದಿರ್ತದೆ, ಸೊ ಅಷ್ಟು ಫಿಶ್ ಒಂದು ಹೆಲ್ದಿಯಾಗಿರಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಸೊ ಇದನ್ನು ಕೂಡ ನಾನು ಬಹಳ ನಾನು ವೀಡಿಯೋದಲ್ಲಿ ಬಹಳ ಒಂದು ಇದರ ಬಗ್ಗೆ ನಾನು ತುಂಬಾ ವೀಡಿಯೋದಲ್ಲಿ ಹೇಳಿದ್ದೇನೆ, ಓಕೆನಾ? ಸೊ ಈಗ ನೋಡಿ, ಫಾರ್ ಎಕ್ಸಾಂಪಲ್ ಈಗ ನಮ್ಮನ್ನು ತಗೊಳ್ಳಿ. ಈಗ ನಮಗೆ ನಮಗೆ ಕೂಡ ಹಾಗೇನೆ, ನಮಗೆ ಒಂದು ಒಳ್ಳೆಯ ರೀತಿಯ ಒಂದು ಸ್ಪೇಸ್ ಅಂದರೆ ಮನೆ, ಒಂದು ಒಳ್ಳೆಯ ಮನೆ ಬೇಕು, ಒಳ್ಳೆಯ ವಾತಾವರಣ ಬೇಕು, ಒಳ್ಳೆಯ ಒಳ್ಳೆಯ ಆಕ್ಸಿಜನ್ ಬೇಕು ಅಲ್ವಾ? ಸೊ ಒಳ್ಳೆಯ ಆಕ್ಸಿಜನ್ ಬೇಕು. ಎರಡನೇ ಮೂರನೇದಾಗಿ ಏನು, ನಮಗೆ ಒಳ್ಳೆಯ ರೀತಿಯ ಫುಡ್ ಬೇಕು ಅಲ್ವಾ? ಸೊ ಹಾಗೇನೆ ಫಿಶ್ಶಿಗೂ ಕೂಡ ಒಳ್ಳೆಯ ಫುಡ್ ಬೇಕು ಒಂದು, ಎರಡನೇದಾಗಿ ಸ್ಪೇಸ್ ಬೇಕು, ಮೂರನೇದಾಗಿ ಒಳ್ಳೆಯ ಆಕ್ಸಿಜನ್ ಬೇಕು, ಓಕೆನಾ? ಸೊ ಇದನ್ನು ಬಿಟ್ಟು ಬೇರೆ ಯಾವುದು ಬೇಡ ಅಂತ ಹೇಳಿದರೆ ಖಂಡಿತವಾಗ್ಲೂ ಬೇಕು, ಆದರೆ ಮುಖ್ಯವಾಗಿ ಇದು ಬೇಕು, ಓಕೆನಾ? ಸೊ ಫುಡ್ ಬೇಕು, ಆನಂತರ ಆಕ್ಸಿಜನ್ ಬೇಕು, ಆನಂತರ ಒಳ್ಳೆಯ ಒಂದು ಸ್ಪೇಸ್ ಬೇಕು, ಓಕೆನಾ? ಸೊ ಫುಡ್ಡು ಫುಡ್ಡನ್ನು ನೀವೀಗ ಈಗ ನಿಮ್ಮಲ್ಲಿ ಈಗ ಒಂದು ಕ್ವಶನ್ ಬಂದಿರ್ಬೋದು, ಈಗ ಫಿಶ್ ಅಂದರೆ ನಾವು ಸಾಕುವಂಥ ಫಿಶ್ ಫುಡ್ಡನ್ನು ತಗೊಳ್ಳೋದಿಲ್ಲ, ಸೊ ಇದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದರೆ, ಸೊ ನೋಡಿ, ಕಾರಣ ಅದು ನಾವು ಮಾಡುವಂಥ ಮಿಸ್ಟೇಕೇ ಆಗಿರುತ್ತೆ. ಅಂತ ಹೇಳಿದರೆ, ಈಗ ಈಗ ಒಂದು ಫಿಶ್ಶಿಗೆ ಉಂಟಲ್ವ, ಈಗ ನಾವೊಂದು ಫುಡ್ಡನ್ನು ಹಾಕ್ತಾ ಇರ್ತೇವೆ. ಈಗ ಒಂದು ಯಾವುದೇ ಒಂದು ಫಿಶ್ ಆಗಲಿ, ಸೊ ಒಂದು ಫುಡ್ಡನ್ನು ಹಾಕ್ತಾ ಇರ್ತೇವೆ ಕಂಟಿನ್ಯೂ ಆಗಿ ಒಂದು ಒಂದು ತಿಂಗಳು ಎರಡು ತಿಂಗಳು ಅದೇ ಫುಡ್ಡನ್ನು ಹಾಕ್ತಾ ಇರ್ತೇವೆ ಅಲ್ವಾ? ಸೊ ಒಂದು ಸರಿ ಏನಾಗ್ತದೆ, ಆ ಫುಡ್ಡು ಖಾಲಿಯಾಗಿ ಹೋಗ್ತದೆ. ಸೊ ಆವಾಗ ನಾವು ಏನು ಮಾಡ್ತೇವೆ, ನಾವು ಶಾಪಿಗೆ ಹೋಗಿ ಒಂದು ಯಾವುದೋ ಒಂದು ಫುಡ್ಡನ್ನು ತರ್ತೇವೆ. ಸೊ ಫುಡ್ಡನ್ನು ತರದೆ ಒಂದು ಕಮ್ಮಿ ಖಾಲಿ ಕಮ್ಮಿ ರೇಟಲ್ಲಿ ಸಿಗ್ತದೆ. ಸೊ ನಮಗೆ ತುಂಬಾ ಖುಷಿ ಆಗುತ್ತೆ ಅಲ್ವಾ, ಕಮ್ಮಿ ರೇಟಲ್ಲಿ ಸಿಗೋದಂದರೆ ಹೇಳಿದರೆ ನಮಗೆ ತುಂಬಾ ಖುಷಿ. ಸೊ ಆ ಫುಡ್ಡನ್ನು ತಂದು ನಾವು ಫಿಶ್ಶಿಗೆ ಹಾಕ್ತೇವೆ. ಸೊ ಏನು ಮಾಡ್ತೇವೆ, ಫಿಶ್ ಅದು ಫುಡ್ಡನ್ನು ತಿನ್ನೋದಿಲ್ಲ. ಸೊ ನಾವು ಎಷ್ಟೇ ಒಂದು ಇದು ಮಾಡಿದರೂ ಕೂಡ, ಎಷ್ಟೇ ಒಂದು ಫುಡ್ ಮಾಡಿದರೆ ಫುಡ್ ಹಾಕಿದರೂ ಕೂಡ, ಅಥವಾ ಎಷ್ಟೇ ಒಂದು ಫಿಶನ್ನು ನಾವು ಏನು ಸ್ವಲ್ಪ ದಿವಸ ಫುಡ್, ಈಗ ಕೆಲವರು ಹೇಳ್ತಾರೆ ನೋಡಿ, ಸ್ವಲ್ಪ ದಿವಸ ಫುಡ್ ಹಾಕದಿದ್ದರೆ ಆ ಫಿಶ್ ತನ್ನಷ್ಟಕ್ಕೆ ಫುಡ್ಡನ್ನು ತಿಂತದೆ ಅಂತೇಳಿ ಕೆಲವರು ಹೇಳ್ತಾರಲ್ವ. ಸೊ ಆ ರೀತಿ ಕೂಡ ಮಾಡ್ತಾರೆ. ಅಂದರೆ ಒಂದು ಎರಡು ಮೂರು ದಿವಸ ಫುಡ್ಡನ್ನು ಹಾಕದೆ ಇದ್ದು ನಂತರ ಫುಡ್ಡನ್ನು ಹಾಕ್ತಾರೆ. ಫುಡ್ಡನ್ನು ಹಾಕಿದಾಗಲೂ ಕೂಡ ಅದು ತಿನ್ನಲ್ಲ ಅದು ಫಿಶ್. ಸೊ ಯಾಕಂತ ಹೇಳಿದರೆ, ಈಗ ನೋಡಿ, ಈಗ ಒಂದು ಫುಡ್ಡಿಗೆ ಅದು ಅಡಿಕ್ಟ್ ಆಗ್ತದೆ, ಅಂದರೆ ಒಂದು ಫುಡ್ಡಿಗೆ ಅದು ಹೊಂದಾಣಿಕೆ ಆಗಿರುತ್ತೆ. ಒಂದು ಫುಡ್ಡಿಗೆ ಅಂದರೆ ನೀವು ಹಾಕ್ತಿರುವಂಥ ಫುಡ್ಡಿಗೆ ಅದು ಹೊಂದಾಣಿಕೆ ಆಗಿರುತ್ತೆ, ಅಂದರೆ ಹೊಂದಿಕೊಂಡಿರುತ್ತೆ, ಓಕೆನಾ. ಸೊ ಆ ಫುಡ್ಡಿಗೆ ಹೊಂದಿಕೊಂಡಿರುವಾಗ ಈಗ ನೀವು ಬೇರೆ ಫುಡ್ಡನ್ನು ತಂದು ಹಾಕಿದಾಗ, ಬೇರೆ ಫುಡ್ಡನ್ನು ತಂದು ಹಾಕಿದಾಗ ಅಂದರೆ ಈಗ ನೀವು ಒಂದು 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 ಕ್ವಾಲಿಟಿ ಅಂದರೆ ಒಂದು ಬ್ರ್ಯಾಂಡಿನ ಫುಡ್ಡನ್ನು ಹಾಕ್ತಾ ಇರ್ತೀರ. ಸೊ ಅದು ಬಿಟ್ಟು ಈಗ ಬೇರೆ ಫುಡ್ಡನ್ನು ಹಾಕಿದರೆ, ಈಗ ನೋಡಿ, ಫಾರ್ ಎಕ್ಸಾಂಪಲ್ ಹೇಳೋದಾದರೆ ನಿಮ್ಗೀಗ ಒಂದು ಈಸಿಯಾಗಿ ಹೇಳ್ತೇನೆ. ಈಗ ನೀವು ಒಂದು ಮೊಬೈಲನ್ನು ಯೂಸ್ ಮಾಡ್ತೀರ, ಯಾವುದಾದ್ರೂ ಒಂದು ಮೊಬೈಲನ್ನು, ಸರಿ ಓಕೆನಾ, ಒಂದು ಕೀಪ್ಯಾಡ್ ಕೀಪ್ಯಾಡ್ ಮೊಬೈಲನ್ನು ಯೂಸ್ ಮಾಡ್ತಾ ಇರ್ತೀರ. ಸೊ ಸಡನ್ಲಿಯಾಗಿ ನಿಮಗೆ ಆಂಡ್ರಾಯ್ಡ್ ಮೊಬೈಲ್ ಕೊಟ್ಟರೆ, ಅಂದರೆ ಏನು ಟಚ್ ಸ್ಕ್ರೀನ್ ಇದ್ದದ್ದು ಮೊಬೈಲನ್ನು ಕೊಟ್ಟರೆ ನಿಮಗೆ ಆಪ್ರೇಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತಲ್ವಾ. ಸೊ ಹಾಗೆಯೇ ಈ ಫಿಶ್ಶಿಗೂ ಕೂಡ, ಅಂದರೆ ನಾನೊಂದು ಎಕ್ಸಾಂಪಲ್ ಹೇಳಿದೆ ನಿಮಗೆ ಒಂದು ಸುಲಭವಾಗಿ ಅರ್ಥ ಆಗಲಿ ಅಂತ ಹೇಳಿ ನಾನೊಂದು ಎಕ್ಸಾಂಪಲ್ ಹೇಳಿದ್ದಷ್ಟೇ. ಈ ಸೊ ಈ ಫಿಶ್ಶಿಗೂ ಕೂಡ ಹಾಗೇನೆ, ಫಿಶ್ಶಿಗೆ ನೀವೀಗ ಒಂದು ಫುಡ್ಡನ್ನು ಹಾಕ್ತಾ ಇರ್ತೀರಿ. ಸೊ ಆ ಫುಡ್ಡಿಗೆ ಅದು ಹೊಂದಾಣಿಕೆ ಆಗಿರುತ್ತೆ, ಅಂದರೆ ಅದು ಆ ಫುಡ್ಡಿಗೆ ಅದು ಸೆಟ್ಟಾಗಿರುತ್ತೆ. ಸೊ ಓಕೆನಾ. ಸೊ ಆವಾಗ ನೀವು ಬೇರೆ ಫುಡ್ಡನ್ನು ಹಾಕಿದಾಗ, ಈಗ ನೀವು ಬೇರೆ ಫುಡ್ಡು ತಂದು ಹಾಕ್ತೀರಲ್ವಾ, ಸೊ ಆಗ ಅದು ಅದರ ಪ್ರತಿಯೊಂದು ಚೇಂಜ್ ಇರುತ್ತೆ, ಪ್ರತಿಯೊಂದು ಫುಡ್ಡಿನ ಕ್ವಾಲಿಟಿ ಚೇಂಜ್ ಇರುತ್ತೆ, ಫುಡ್ಡಿನ ಒಂದು ಇದು ಎಲ್ಲ ಪ್ರತಿಯೊಂದು ಚೇಂಜ್ ಇರುತ್ತೆ ಅಲ್ವಾ. ಸೊ ಫುಡ್ಡಿನ ಇಂಗ್ರೀಡಿಯೆಂಟ್ಸ್ ಚೇಂಜ್ ಇರುತ್ತೆ, ಫುಡ್ಡಿನ ಸ್ಮೆಲ್ ಚೇಂಜ್ ಇರುತ್ತೆ, ಫುಡ್ಡಿನ ಪ್ರತಿಯೊಂದನ್ನು ಕೂಡ ಚೇಂಜ್ ಇರುತ್ತೆ. ಅಂದರೆ ಫಿಶ್ ನೋಡಿ, ನಾನು ಹೇಳಿದ್ದೀನಿ ಮೊದಲೇ ಹೇಳ್ತೇನೆ, ಫಿಶ್ ಬಹಳ ಒಂದು ಸೆನ್ಸಿಟಿವ್ ಆದಂಥ ಒಂದು ಜೀವಿ ಅದು, ಓಕೆನಾ. ಸೊ ಅದು ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡುತ್ತೆ, ಎಲ್ಲವೂ ಕರೆಕ್ಟಾಗಿದ್ದರೆ ಮಾತ್ರ ಅದು ಫೀಡ್ ತಗೊಳ್ಳಿಕ್ಕೆ ಸಾಧ್ಯ ಉಂಟು, ಇಲ್ಲದ್ರೆ ಸಾಧ್ಯ ಇಲ್ಲ, ಓಕೆನಾ. ಸೊ ಅದು ನೀವು ಈಗ ಫುಡ್ ಹಾಕುವಾಗ ಉಂಟಲ್ಲ, ಅದು ಎಲ್ಲವನ್ನು ಅಬ್ಸರ್ವ್ ಮಾಡುತ್ತೆ, ಎಲ್ಲವೂ ಕರೆಕ್ಟಾಗಿದೆ ಅಂತ ಹೇಳಿದರೆ ಮಾತ್ರ ಅದು ಫುಡ್ಡನ್ನು ತಗೊಳ್ಳಿಕ್ಕೆ ಸಾಧ್ಯ ಉಂಟು, ಇಲ್ಲಾಂದರೆ ಅದು ತಗೊಳ್ಳೋದಿಲ್ಲ, ಓಕೆನಾ. ಈಗ ಫುಡ್ಡು ಯಾಕೆ ತಿನ್ನೋದಿಲ್ಲ ಅಂತ ಹೇಳಿ ಬರುವ, ಈಗ ಫುಡ್ಡು ನೋಡಿ, ಈಗ ನೀವೀಗ ಚೇಂಜ್ ಆಗಿರುತ್ತೆ, ಅಂದರೆ ಅದು ಒಂದು ಫುಡ್ಡಿಗೆ ನಾನು ಹೇಳಿದಲ್ಲ ಮೊದಲೇ, ಒಂದು ಫುಡ್ಡಿಗೆ ಅದು ಸೆಟ್ಟಾಗಿರುತ್ತೆ. ಒಂದು ನೀವೀಗ ಹಾಕುವಂಥ ಫುಡ್ಡು ಯಾವುದೋ ಒಂದು ಫುಡ್ಡನ್ನು ಹಾಕ್ತಿರ್ತೀರ, ಅದು ಆ ಫುಡ್ಡಿಗೆ ಅದು ಸೆಟ್ಟಾಗಿರುತ್ತೆ. ನೀವು ಸಡನ್ಲಿಯಾಗಿ ಬೇರೆ ಫುಡ್ಡನ್ನು ಹಾಕಿದಾಗ ಉಂಟಲ್ವ, ಅದು ತಿನ್ನೋದಿಲ್ಲ ಅದು. ಯಾಕಂತ ಹೇಳಿದರೆ ಅದರಲ್ಲಿ ಪ್ರತಿಯೊಂದು ಅಂಶವೂ ಚೇಂಜ್ ಇರುತ್ತೆ, ಈ ಅದರ ಇಂಗ್ರೀಡಿಯೆಂಟ್ಸ್ ಆಗಲಿ ಅಥವಾ ಅದರ ಒಂದು ಕ್ವಾಲಿಟಿ ಆಗಲಿ, ಸೊ ಅದರ ಒಂದು ಸ್ಮೆಲ್ ಆಗಲಿ, ಪ್ರತಿಯೊಂದು ಕೂಡ ಚೇಂಜ್ ಇರುತ್ತೆ ಅಲ್ವಾ. ಸೊ ಆವಾಗ ಅದು ಇದನ್ನು ತಿನ್ನಲ್ಲ. ಸೊ ಅದಕ್ಕೆ ನೀವು ಏನು ಮಾಡಬೇಕಂತ ಹೇಳಿದರೆ, ಸೊ ಮೊದಲಿಗೆ ಒಂದು ಅಂಗಡಿಯಲ್ಲಿ, ಮೊದಲಿಗೆ ಒಂದು ಈ ಶಾಪಲ್ಲಿ ನೀವು ಫುಡ್ಡನ್ನು ತಗೊಳ್ತೀರಲ್ವ, ಸೊ ಫುಡ್ಡನ್ನು ತಗೊಳ್ಳುವಾಗ ನೀವು ಅದರ ಪ್ರತಿಯೊಂದನ್ನು ಚೆಕ್ ಮಾಡಿ. ಅಂದರೆ ಈ ಪ್ಯಾಕೆಟಲ್ಲಿ, ಅಂದರೆ ನೀವು ಮೊದಲು ಹಾಕ್ತಿದ್ರಲ್ಲ ಫುಡ್ಡು, ಸೊ ಆ ಪ್ಯಾಕೆಟಲ್ಲಿ ಫೈಬರ್ ಅಂಶ ಎಷ್ಟಿದೆ, ಫ್ಯಾಟ್ ಅಂಶ ಎಷ್ಟಿದೆ, ಅದನ್ನೆಲ್ಲ ನೋಡಿ. ಸೊ ಇದಕ್ಕೆ ಟ್ಯಾಲಿ ಆಗುತ್ತಾ ಅಂಥೇಳಿ ನೀವು ಮೊದಲು ನೋಡಿ, ಓಕೆನಾ? ಸೊ ಹಾಗೆ ನೋಡಿ ನಂತರ ಟ್ಯಾಲಿ ಆದರೆ ಉಂಟಲ್ವಾ, ಟ್ಯಾಲಿ ಆದರೆ ಆ ಫುಡ್ಡನ್ನು ನೀವು ಕಂಟಿನ್ಯೂ ಮಾಡ್ಬೋದು. ಅದು ಕೂಡ ಕಂಟಿನ್ಯೂ ಮಾಡೋದು ಹೇಗೆ? ಈ ಫುಡ್ಡನ್ನು ಸ್ವಲ್ಪ ಒಂದು ಒಂದು ಹೊತ್ತು ಈ ಫುಡ್ಡನ್ನು, ಅಂದರೆ ಹಳೆಯ ಫುಡ್ಡನ್ನು ಹಾಕಿ, ಓಕೆನಾ? ಸೊ ಒಮ್ಮೆಲೆ ಅದು ಚೇಂಜಸ್ ಮಾಡಲಿಕ್ಕೆ ಹೋಗಬೇಡಿ ನೀವು. ಯಾವಾಗಲೂ ಕೂಡ ಅಷ್ಟೇ, ಒಮ್ಮೆಲೆ ಚೇಂಜ್ ಮಾಡಿ ಹೋಗಬೇಡಿ. ಈಗ ನಮಗೂ ಕೂಡ ಅಷ್ಟೇ, ಈಗ ಒಮ್ಮೆಲೆ ಸಡನ್ಲಿ ಆಗಿ ಯಾವುದೇ ಒಂದು ಕೆಲಸ ಮಾಡಿದರೆ ಕಷ್ಟ ಅಲ್ವಾ, ಮೈಕೈ ನೋವೆಲ್ಲ ಬರುತ್ತೆ ಅಲ್ವಾ? ಸೊ ಕಷ್ಟ ಆಗುತ್ತೆ ನಮಗೆ ಕೂಡ. ಹಾಗೆಯೇ ಈ ಫಿಶ್ಶಿಗೂ ಕೂಡ ನೀವು ಸಡನ್ಲಿಯಾಗಿ ನೀವು ಈಗ ಚೇಂಜ್ ಮಾಡಿದ್ರೆ ಉಂಟಲ್ವಾ, ಅದು ಅಷ್ಟೊಂದು ಹೊಂದಾಣಿಕೆ ಆಗಲ್ಲ, ಓಕೆನಾ? ಅಷ್ಟು ಅಂದರೆ ಅದು ತಿನ್ನೋದು ಇದು ಮಾಡುತ್ತೆ, ಅದು ತಿನ್ನೋದಿಲ್ಲ ಅದು. ಅಂದರೆ ಅದಕ್ಕೆ ಮೊದಲು ಸೆಟ್ ಆಗಬೇಕು ಅದು, ಓಕೆನಾ? ಸೊ ಫುಡ್ಡಿಗೆ ಸೆಟ್ ಆದರೆ ಮಾತ್ರ ಅದು ಇದಾಗಲಿಕ್ಕೆ ಸಾಧ್ಯ ಉಂಟು, ಇಲ್ಲಾಂದರೆ ಸಾಧ್ಯ ಇಲ್ಲ, ಅದು ತಿನ್ನಲ್ಲ ಅದು, ಓಕೆನಾ? ಮೊದಲು ಅದು ಸೆಟ್ ಆಗಬೇಕು. ಸೆಟ್ ಆಗುವಾಗ ಸೆಟ್ ಆದ ನಂತರ ಅದು ತಿನ್ನಲಿಕ್ಕೆ ಶುರು ಮಾಡುತ್ತೆ, ಓಕೆನಾ? ಸೊ ಹಾಗಾಗಿ ನೀವು ಪೂರ್ತಿಯಾಗಿ ಖಾಲಿ ಆಗೋ ತನಕ ಕಾಯಬೇಡಿ, ಓಕೆನಾ? ಫುಡ್ ಉಂಟಲ್ವಾ, ಪೂರ್ತಿಯಾಗಿ ಖಾಲಿ ಕಾಯಿ ಖಾಲಿ ಆಗಬೇಕು, ನಂತರ ನಾವು ಹೊಸ ಫುಡ್ಡನ್ನು ಹಾಕ್ತೇವೆ. ಸೊ ಆ ರೀತಿ ಮಾಡಬೇಡಿ ನೀವು. ನಿಮಗೆ ಸ್ವಲ್ಪ ಇರುತ್ತಲ್ವ, ಒಂದು ಅರ್ಧ ಖಾಲಿಯಾಗಿರುತ್ತೆ, ಇನ್ನೊಂದು ಅರ್ಧ ಇರುತ್ತೆ ಅಲ್ವಾ? ಸೊ ಆವಾಗ ನೀವು ಒಂದು ಹೊತ್ತು ಆ ಫುಡ್ಡನ್ನು ಹಾಕಿ, ಅಥವಾ ಎರಡನ್ನು ಮಿಕ್ಸ್ ಮಾಡಿ ಹಾಕಿ, ಎರಡನ್ನು ಮಿಕ್ಸ್ ಮಾಡಿ ಹಾಕಿ. ಸ್ವಲ್ಪ ಈಗ ಒಂದು ಚಮಚ ನೀವು ಈಗ ತಂದ ಫುಡ್ಡು, ಇನ್ನೊಂದು ಚಮಚ ಈ ಫುಡ್, ಸೊ ಅದನ್ನು ಎರಡನ್ನು ಮಿಕ್ಸ್ ಮಾಡಿ ಅದನ್ನು ಫೀಡ್ ಮಾಡಿ. ಸೊ ಆವಾಗ ಏನಾಗ್ತದೆ, ಅದಕ್ಕೂ ಸ್ವಲ್ಪ ಗೊತ್ತಾಗತ್ತೆ ಅದು ಫುಡ್ಡು, ಒಂದು ಫುಡ್ ಈ ಇದು ಕೂಡ ಫುಡ್ಡು, ಇದನ್ನು ತಿನ್ಬೋದು ಅಂತೇಳಿ ಆ ಆ ರೀತಿ ಆಗುತ್ತೆ. ಸೊ ಆ ರೀತಿ ಮಾಡಿ ನೀವು ಫುಡ್ಡನ್ನು ಹಾಕ್ಬೋದು, ಓಕೆನಾ? ಸೊ ನೋಡಿ, ಕೆಲವು ಫಿಶ್ಗಳು ಫುಡ್ಡನ್ನು ತಿನ್ನದೆ, ಅಂದರೆ ಕೆಲವು ಫಿಶ್ಗಳು ಅದು ಬೇರೆ ಬೇರೆ ಅದರ ಹೆಲ್ತಿನ ಇಶ್ಯೂ ಇರುತ್ತೆ, ಓಕೆನಾ? ಫಿಶ್ಗೆ ಅಂದರೆ ನೀವು ಈಗ ನೀವೀಗ ಇದನ್ನೇ ಒಂದು ನಾನೀಗ ಇದನ್ನೇ ಒಂದು ಕರೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಈ ಫುಡ್ ಚೇಂಜ್ ಆಗೋದಂತೇಳಿ ಫಿಶ್ ಫುಡ್ ತಿಂತ ಇಲ್ಲ ಅಂತ ಹೇಳೋದಿಲ್ಲ ನಾನು. ಯಾಕಂತ ಹೇಳಿದರೆ ಅದರ ಬಾಡಿಯಲ್ಲಿ ಒಂದು ಇದಿರುತ್ತೆ, ಒಂದು ಚೇಂಜಸ್ ಇರುತ್ತೆ ಅದು. ಅಂದರೆ ಅದರ ಏನಾದರೂ ಒಂದು ಕೊರತೆ ಇರುತ್ತೆ ಅದಕ್ಕೆ, ಅಥವಾ ಏನಾದರೂ ಒಂದು ಡಿಸೀಸ್ ಬಂದಿರುತ್ತೆ. ಸೊ ಆವಾಗ ಅದು ಫುಡ್ಡನ್ನು ತಿನ್ನೋದಿಲ್ಲ, ಓಕೆನಾ? ಸೊ ಆವಾಗ ಕೂಡ ಅದು ಫುಡ್ಡನ್ನು ತಿನ್ನೋದಿಲ್ಲ. ಈಗ ನಾನು ನಾನು ಹೇಳ್ತೇನೆ, ಸೊ ಅದು ನಾವು ಫುಡ್ ಚೇಂಜಸ್ ಮಾಡ್ತೇವೆ, ಸೊ ಹಾಗಾಗಿ ಫುಡ್ ಫಿಶ್ ಫುಡ್ ತಿನ್ನೋದಿಲ್ಲ ಅಂತೇಳಿ ನೀವು ಭಾವಿಸಬೇಡಿ. ಏನಂತ ಹೇಳಿದರೆ ಒಂದು ಒಂದು ಕಾರಣ ಅಷ್ಟೇ ನಾನು ಹೇಳಿದ್ದು, ಒಂದು ಕಾರಣ ಅಂದರೆ ಮುಖ್ಯವಾದಂಥ ಒಂದು ಕಾರಣ ಹೇಳಿದ್ದು. ಸೊ ಬೇರೆ ಕೂಡ ಕಾರಣ ಇರ್ಬೋದು, ಅದಕ್ಕೆ ಯಾವುದಾದೊಂದು ಡಿಸೀಸ್ ಬಂದಿರ್ಬೋದು, ಅಥವಾ ಇನ್ ಕೇಸ್ ಅದಕ್ಕೆ ಒಂದು ಏನೋ ಒಂದು ಜೀರ್ಣಕ್ರಿಯೆದ ಒಂದು ಇದಾಗಿರ್ಬೋದು. ಸೊ ಆವಾಗ ಇದಾಗತ್ತೆ. ಸೊ ಈಗ ನಿಮ್ಮಲ್ಲೊಂದು ಕ್ವಶನ್ ಬಂದಿರ್ಬೋದು. ಸೊ ಈಗ ಒಂದು ಆಫ್ಟರ್ ಆಲ್ ಒಂದು ಹತ್ತು ರೂಪಾಯಿ ಫಿಶ್, ಈಗ ನಾವೊಂದು ಹತ್ತು ರೂಪಾಯಿ ಫಿಶ್ಶಿಗೆ ನಾವೀಗ ಫುಡ್ ಹಾಗಿಲ್ಲ, ಫುಡ್ಡು ತಿನ್ನೋದಿಲ್ಲ ಅಂದರೆ ಅದೇನಾಗತ್ತಪ್ಪ, ಒಂದು ಸತ್ತೋದರೆ ಒಂದು ಹತ್ತು ರೂಪಾಯಿ ಲಾಸ್ ಆಗ್ತದೆ ಅಷ್ಟೇ ಅಲ್ಲ ಅಂತ ಹೇಳಿ ನಿಮ್ಗೆ ಈಗ ಅನ್ನಿಸ್ಬೋದು. ಈಗ ನೋಡಿ, ಫಿಶ್ ಈಗ ಫಿಶಲ್ಲಿ ಉಂಟಲ್ವ ಕೆಲವು ಒಂದು ಒನ್ ತೌಸಂಡ್ ಟೂ ತೌಸಂಡ್ ತನಕ ಫಿಶ್ ಇದೆ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಹೇಳೋದಾದರೆ ನಿಮ್ಮ ಅರೋನ ಫಿಶ್. ಸೊ ಅರೋನ ಫಿಶ್ ನಿಮ್ಗೆ ಗೊತ್ತಿರ್ಬೋದು ಅಲ್ವಾ? ಈಗ ಅರೋನ ಫಿಶನ್ನು ಒಂದು ಬಹಳ ಬೇಡಿಕೆ ಇದೆ, ಅಂದರೆ ಒಂದು ವಾಸ್ತುಗೋಸ್ಕರ ಸಾಕ್ತಾರೆ ಅಲ್ವಾ?
ಸೊ ಆ ಫಿಶ್ ಇನ್ ಕೇಸ್ ಆ ಫಿಶ್ ಕೂಡ ಒಂದು ಫುಡ್ ತಗೊಳ್ಳೋದೇ ಒಂದು ಡೆತ್ ಆದಾಗ, ಡೆತ್ ಆದರೆ, ಇನ್ ಕೇಸ್ ಡೆತ್ ಆದರೆ, ಸೊ ನಿಮಗೆ ಎಷ್ಟೊಂದು ಲಾಸ್ ನೋಡಿ ಅಲ್ವಾ? ಎಷ್ಟೊಂದು ಅಂದರೆ ನೀವು ಬಹಳ ಒಂದು ಖರ್ಚು ಮಾಡಿ ಸಾಕಿರ್ತೀರ ಆ ಫಿಶನ್ನು, ಒಂದು ಬಹಳ ಒಂದು ಖರ್ಚು ಮಾಡಿ ಸಾಕಿರ್ತೀರ. ಸೊ ಆ ಫಿಶ್ ಇನ್ ಕೇಸ್ ಡೆತ್ ಆದರೆ ನೋಡಿ ಅಲ್ವಾ, ಡೆತ್ ಆದರೆ ಒಂದು ವೇಳೆ ಸೊ ತುಂಬಾ ಕಷ್ಟ ಆಗುತ್ತಲ್ವಾ? ಸೊ ಅದಕ್ಕೆ ಫುಡ್ಡನ್ನು ನೀವು ಸರಿಯಾದ ರೀತಿಯಲ್ಲಿ ತಗೊಳ್ಳೋದು ತುಂಬಾ ಮುಖ್ಯ. ಅಂದರೆ ಆ ಫುಡ್ಡಿಗೂ ನೀವು ತಗೊಳ್ಳುವಂಥ ಫುಡ್ಡಿಗೂ, ಅಂದರೆ ಮುಂಚೆ ಇರುವಂಥ ಫುಡ್ಡಿಗೂ ಈಗ ನೆಕ್ಸ್ಟ್ ನೀವು ತಗೊಳ್ಳುವಂಥ ಫುಡ್ಡಿಗೂ ಟ್ಯಾಲಿ ಮಾಡಿ ನೋಡಿ. ಅಂದರೆ ಆ ಫುಡ್ಡಲ್ಲಿ, ಅಂದರೆ ಮುಂಚೆ ಹಾಕ್ತಿದ್ದ ಫುಡ್ಡಲ್ಲಿ ಎಷ್ಟು ಒಂದು ಫೈಬರ್ನ ಅಂಶ ಇತ್ತು, ಈ ಇದರಲ್ಲಿ ಫುಡ್ಡಲ್ಲಿ, ಅಂದರೆ ನೀವು ತಗೊಳ್ಳುವ ಫುಡ್ಡಲ್ಲಿ ಎಷ್ಟು ಫೈಬರ್ ಅಂಶ ಇದೆ, ಸೊ ಈ ಫುಡ್ಡಲ್ಲಿ ಎಷ್ಟೊಂದು ಕ್ಯಾಲ್ಶಿಯಮ್, ಅದಕ್ಕೆ ಫಿಶ್ಶಿಗೆ ಬೇಕಾದಂಥ ಪ್ರತಿಯೊಂದು ನ್ಯೂಟ್ರಿಷನ್ ನ್ಯೂಟ್ರಿಷನ್ ಎಲ್ಲ ಇದೆ, ಸೊ ಅದನ್ನು ಚೆಕ್ ಮಾಡಿ. ಸೊ ಇದರಲ್ಲಿ ಒಂದು ನ್ಯೂಟ್ರಿಷನ್ ಇದೆಯಾ, ಸೊ ಅದನ್ನು ಚೆಕ್ ಮಾಡಿಕೊಂಡು, ಸೊ ಎರಡೂ ಟ್ಯಾಲಿ ಆದರೆ ಸೊ ಆನಂತರ ಅದನ್ನು ತಗೊಂಡು ಬಂದು ಸೊ ಫಿಶ್ಶಿಗೆ ನೀವು ಫೀಡ್ ಮಾಡಿ. ಅದು ಕೂಡ ನಾನು ಹೇಳ್ತೇನೆ ನೋಡಿ ಯಾವ ರೀತಿ ಫೀಡ್ ಮಾಡಿ ಮಾಡಬೇಕಂತೇಳಿ. ಸೊ ಒಂದು ಹೊತ್ತು ಅದನ್ನು ಹಾಕಿ, ಇಲ್ಲಾಂದರೆ ಎರಡು ಕೂಡ ಮಿಕ್ಸ್ ಮಾಡಿ ಹಾಕಿ. ಈಗ ಹಳೆಯ ಫುಡ್ ಉಂಟಲ್ವ, ಸೊ ಹಳೆಯ ಫುಡ್ ಮತ್ತು ಇನ್ನೊಂದು ಫುಡ್ಡನ್ನು, ಈಗ ನೀವು ತಗೊಂಡು ಬಂದಂಥ ಫುಡ್ಡನ್ನು ಎರಡು ಕೂಡ ಮಿಕ್ಸ್ ಮಾಡಿ ಹಾಕಿ. ಸೊ ಮಿಕ್ಸ್ ಮಾಡಿ ಹಾಕಿದಾಗ ಅದು ತಿಂತದೆ. ಅಂದರೆ ಈ ಫುಡ್ಡಿನೊಟ್ಟಿಗೆ ಆ ಫುಡ್ ಕೂಡ ಬಂದಾಗ ಉಂಟಲ್ಲ, ಈ ಫುಡ್ಡನ್ನು ತಿನ್ನುವಾಗ ಆ ಫುಡ್ಡನ್ನು ಕೂಡ ತಿಂತದೆ. ಸೊ ಹೀಗೆ ತಿನ್ನೋದ್ರಿಂದ ಎರಡು ಕೂಡ ಹೊಂದಾಣಿಕೆ ಆಗ, ಅಂದರೆ ಎರಡು ಫುಡ್ಡಿಗೂ ಕೂಡ ಒಂದು ಮ್ಯಾಚ್ ಆಗ್ತದೆ, ಅದು ಫಿಶ್ ಒಂದು ಮ್ಯಾಚ್ ಆಗ್ತದೆ. ಸೊ ಈ ರೀತಿಯಲ್ಲಿ ನೀವು ಫುಡ್ಡನ್ನು ಚ ಈಗ ಇದೇ ಅಂದರೆ ಏನು ಫುಡ್ಡನ್ನು ಚೇಂಜ್ ಮಾಡೋದು ಕೂಡ ಇದೇ ರೀತಿ ಇದೇ ರೀತಿ ಫಾಲೋ ಮಾಡಿ, ಓಕೆನಾ? ಫುಡ್ಡು ಈಗ ಕೆಲವರು ಹೇಳ್ತಾರೆ ನಿಮಗೆ, ಸೊ ಅದು ಫುಡ್ ಒಳ್ಳೆ ಉಂಟು, ಅದು ಫುಡ್ಡನ್ನು ಹಾಕಿದರೆ ಫಿಶ್ ಒಳ್ಳೆ ಕಲರ್ಸ್ ಬರ್ತದೆ ಅಥವಾ ಫಿಶ್ ಒಂದು ಅಥವಾ ತುಂಬ ಒಂದು ಹೆಲ್ದಿಯಾಗಿರುತ್ತೆ ಅಂತ ಹೇಳ್ತಾರಲ್ಲ. ಸೊ ಇನ್ ಕೇಸ್ ಆ ಕಾರಣ ಅಂತಲ್ಲ, ಏನು ಪ್ರತಿಯೊಂದು ಏನಾದರೂ ಒಂದು ಕಾರಣಕ್ಕೆ ನೀವೀಗ ಫುಡ್ಡನ್ನು ಚೇಂಜ್ ಮಾಡ್ತೀರಾ ಅಂತ ಹೇಳಿದ್ರೆ, ಸೊ ಫಿಡ್ ಫುಡ್ಡು ಮೊದಲು ಫಿಶ್ಶಿಗೆ ಒಂದು ಸೆಟ್ ಆಗಬೇಕದು, ಓಕೆನಾ? ಸೊ ಸೆಟ್ ಆದರೆ ಮಾತ್ರ ಫುಡ್ ತಿನ್ನತ್ತೆ. ನಾನು ಮೊದಲೇ ಹೇಳಿದೆ ನಿಮಗೆ, ಫಿಶ್ ಅನ್ನೋದು ಬಹಳ ಒಂದು ಸೆನ್ಸಿಟಿವ್. ಅದಕ್ಕೆ ಒಂದು ಸ್ವಲ್ಪ ಏನಾದರೂ ಆಚೆ ಈಚೆ ಆದರೆ, ಅಂದರೆ ತಾನಿರುವ ಪ್ಲೇಸಲ್ಲಿ ತಾನಿರುವ ಪ್ಲೇಸ್ ಅನ್ನೋದು ಸುತ್ತಲೂ ನೋಡ್ತಾ ಇದೆ. ನಮಗೆ ನಾವೀಗ ಎಣಿಸ್ತೇವೆ ಫಿಶ್ ಏನೂ ಇದ್ದಿಲ್ಲ, ಫಿಶ್ ಅನ್ನೋ ಒಂದು ಇದು ಮಾತ್ರ ಅಂತ, ಒಂದು ಒಂದು ಪ್ರಾಣಿ ಮಾತ್ರ ಅಂತ ಹೇಳಿ ಭಾವಿಸ್ತೇವೆ. ಸೊ ಏನು ಗೊತ್ತುಂಟಾ, ಫಿಶ್ ಪ್ರತಿಯೊಂದು ತಾನಿರುವಂಥ ಜಾಗನ ನೋಡ್ತಾ ಇದೆ. ಅಂದರೆ ತಾನಿರುವಂಥ ಎನ್ವೈರ್ಮೆಂಟ್ ಹೇಗುಂಟು, ಸೊ ಅದನ್ನು ಮೊದಲು ನೋಡ್ತದೆ. ಸೊ ಅದನ್ನು ನೋಡಿ ಒಂದು ಫೋಟೋ ತೆಗೆದಿರ್ತದೆ, ಅಂದರೆ ಅದೇ ರೀತಿ ಇರಬೇಕದು, ಓಕೆ. ನಾನು ಫೋಟೋ ತೆಗೆದಂತ ಫಾರ್ ಎಕ್ಸಾಂಪಲ್ ಹೇಳಿದ್ದೆ, ನಾನು ಫೋಟೋ ತೆಗೆದಲ್ಲ ಅದು ಫಿಶ್. ಅಂದರೆ ಅದೊಂದು ನೋಡ್ತದೆ, ನೋಡಿ ಇದು ಇದು ಅಂದರೆ ಈ ಸಿಚುವೇಷನಲ್ಲಿ, ಅಂದರೆ ಈ ರೀತಿಯಲ್ಲಿ ಈ ವಾತಾವರಣದಲ್ಲಿ ನಾವಿದ್ದೇವೆ, ಸೊ ಅದು ಅದರ ಮೈಂಡಿಗೆ ಹೋಗುತ್ತೆ, ಓಕೆನಾ? ಸೊ ಅದರಲ್ಲಿ ಸ್ವಲ್ಪ ಚೇಂಜಸ್ ಆದರೂ ಕೂಡ ಅದು ಅದಕ್ಕೆ ಹೊಂದಲಿಕ್ಕೆ, ಅಂದರೆ ಈಗ ನೋಡಿ ನಾವೀಗ ಒಂದು ಗ್ರಾವೆಲ್ಸ್ ಹಾಕಿರ್ತೇವೆ. ಸೊ ಗ್ರಾವೆಲ್ಸ್ ನಾವೀಗ ಚೇಂಜ್ ಮಾಡ್ತೇವೆ, ಬೇರೆ ಒಂದು ಇದು ಒಂದು ಇದಾಯಿತು ಅಂತೇಳಿ ಒಂದು ಏನೋ ಒಂದು ಕಾರಣಕ್ಕಾಗಿ ಬೇರೆ ಒಂದು ಗ್ರಾವೆಲ್ಸನ್ನು ಹಾಕ್ತೇವೆ. ಸೊ ಬೇರೆ ಗ್ರಾವೆಲ್ಸನ್ನು ಹಾಕಿದಾಗ ಸೊ ಅದು ಫಿಶ್ ನೋಡ್ತದೆ ಅದನ್ನು, ಅದಕ್ಕೆ ಹೊಂದಾಣಿಕೆ ಆಗಲಿಕ್ಕೆ ತುಂಬಾ ಕಷ್ಟ ಉಂಟು, ಅದು ಅಷ್ಟು ಬೇಗ ಅದು ಸೆಟ್ ಆಗಲ್ಲ ಅದು, ಓಕೆನಾ? ಸೊ ಇದು ಏನೋ ಏನೋ ಒಂದು ನಮಗೇನೋ ತೊಂದರೆ ಕೊಡುತ್ತಾ, ಸೊ ಆ ರೀತಿಯಲ್ಲಿ ನೋಡಿ ನೋಡಿ ಆಲೋಚನೆ ಮಾಡ್ತದೆ, ಓಕೆನಾ? ಸೊ ಇದು ನಾನು ಯಾಕೆ ಹೇಳಿದೆ ಅಂತ ಹೇಳಿದರೆ, ನೀವೀಗ ಫುಡ್ಡನ್ನು ಕೂಡ ಫುಡ್ಡನ್ನು ಕೂಡ ಸಡನ್ಲಿ ಆಗಿ ಚೇಂಜ್ ಮಾಡಿದಾಗ ಇದು ಏನೋ ಒಂದು ಬೇರೆ ಏನೋ ಒಂದು ವಸ್ತು ಬಂದಿದೆ, ಸೊ ಆ ರೀತಿಯಲ್ಲಿ ಅದು ಆಲೋಚನೆ ಮಾಡುತ್ತೆ, ಓಕೆನಾ? ಸೊ ಅದು ಫುಡ್ ಅಂತೇಳಿ ಆಲೋಚನೆ ಮಾಡಲ್ಲ ಅದು. ಇದು ಯಾವುದೋ ಒಂದು ವಸ್ತು ಉಂಟು ನಮ್ಮಲ್ಲಿ, ಯಾವುದೋ ಒಂದು ವಸ್ತು ಬಂದಿದೆ, ಸೊ ಆ ರೀತಿಯಾಗಿ ನೋಡುತ್ತೆ ಅದು, ಓಕೆನಾ? ಸೊ ಆ ರೀತಿ ನೋಡಿ ನಂತರ ಅದು ಇದು ಮಾಡುತ್ತೆ. ಅಂದರೆ ಆ ರೀತಿ ಮೊದಲು ಅದು ಆಲೋಚನೆ ಮಾಡ್ತಾ, ಅಂದರೆ ನಾವಿದು ಏನು ಇದು ಫುಡ್ಡಾ, ಇದು ಇದನ್ನು ತಿನ್ಬೋದಾ, ಸೊ ಆ ರೀತಿ ಮೊದಲು ಆಲೋಚನೆ ಮಾಡಿ ನಂತರ ಅದು ಫುಡ್ಡನ್ನು ತಿನ್ನುತ್ತೆ, ಓಕೆನಾ? ಸೊ ನೀವು ಕೂಡ ನಿಮಗೀಗ ಅನ್ನಿಸ್ಬೋದು, ಇದು ಏನಪ್ಪ ಇದು ಇವರು ನಮಗೆ ಈ ವಿಷಯ ಗೊತ್ತಿಲ್ವಾ, ನಮಗೆ ಫುಡ್ಡನ್ನು ಚೇಂಜ್ ಮಾಡುವಾಗ ಅಂದರೆ ಅದಕ್ಕೆ ಒಂದು ಸೆಟ್ ಮಾಡಿ ಹಾಕಬೇಕು ಅಂತೇಳಿ ಗೊತ್ತಿಲ್ವ ಅಂತ ಹೇಳ್ತಾರೆ. ಸೊ ಕೆಲವರಿಗೆ ಈ ಮಾಹಿತಿ ನಂಗೆ ಗೊತ್ತಿರೋದಿಲ್ಲ, ಕೆಲವರಿಗೆ ನಾವು ಹೇಳುವಂಥ ಮಾಹಿತಿ ಗೊತ್ತಿರಲಿಕ್ಕೆ ಇಲ್ಲ ಅದು, ಓಕೆನಾ? ಸೊ ಕೆಲವರಿಗೆ ಗೊತ್ತಿರ್ಬೋದು, ಕೆಲವರು ಇರ್ಬೋದು ಜಾಸ್ತಿ ಕಲ್ತವರೆಲ್ಲ ಇರ್ಬೋದು. ಆದರೆ ಕೆಲವರಿಗೆ ಬಿಗಿನರ್ಸ್ ಈ ಹೊಸಬರು ಇದ್ದಾರಲ್ಲ, ಅವರಿಗೆ ಈ ಮಾಹಿತಿ ಗೊತ್ತಿರೋದಿಲ್ಲ. ಅಂದರೆ ಫುಡ್ಡನ್ನು ಯಾವ ರೀತಿ ಏನು ಫಿಶ್ಶಿಗೆ ಯಾವ ರೀತಿ ಒಂದು ಸೆಟ್ ಮಾಡಿ ಹಾಕಬೇಕು ಅಂತೇಳಿ ಗೊತ್ತಿರೋದಿಲ್ಲ. ಸೊ ಅದಕ್ಕಾಗಿ ನಾನು ಈ ವಿಡಿಯೋ ಮಾಡ್ತಿದ್ದೇನೆ, ಓಕೆನಾ? ಸೊ ಫುಡ್ಡನ್ನು ಓಕೆನಾ, ಫುಡ್ಡನ್ನು ಒಂದು ಸೆಟ್ ಮಾಡಿ ಹಾಕಿ, ಓಕೆನಾ? ಸೊ ಹಾಗೇನೇ ಆಗಲಿ ಹೋಗಬೇಡಿ. ಈಗ ನೀವು ಫುಲ್ಲಾಗಿ ಒಂದು ಖಾಲಿ ಆಗೋ ತನಕ, ಒಂದು ಹಂಡ್ರೆಡ್ ಪರ್ಸೆಂಟ್ ಖಾಲಿ ಆಗೋ ಖಾಲಿ ಆಗೋವರೆಗೆ ಇದ್ದು ನಂತರ ಒಂದು ಖಾಲಿ ಆದ ನಂತರ ಮತ್ತೊಂದು ಬೇರೆ ಒಂದು ಫುಡ್ಡನ್ನು ಹಾಕಿದರೆ, ಸೊ ಆವಾಗ ಆ ಫುಡ್ ಅದಕ್ಕೆ, ಆ ಫಿಶ್ ಅದಕ್ಕೆ ಫುಡ್ಡಿಗೆ ಸೆಟ್ ಆಗಿರೋದಿಲ್ಲ, ಆವಾಗ ಅದು ಸಾಯಲಿಕ್ಕೆ ಸಾಯುವಂಥ ಒಂದು ಚಾನ್ಸಸ್ ತುಂಬಾ ಇದೆ, ಓಕೆನಾ? ಸೊ ಹಾಗಾಗಿ ನೀವು ಮೊದಲೇ ಒಂದು ಸೆಟ್ ಮಾಡಿ, ಒಂದು ಅಂದರೆ ಒಂದು ಅರ್ಧ ಫುಡ್ ಇರುವಾಗಲೇ, <coughs> ಸಾರಿ, ಅರ್ಧ ಫುಡ್ ಇರುವಾಗಲೇ ಒಂದು ಸೆಟ್ ಮಾಡಿ, ಮೊದಲೇ ಒಂದು ಸೆಟ್ ಮಾಡಿ ನೀವು, ಓಕೆನಾ? ಸೊ ಸೆಟ್ ಮಾಡಿದ ನಂತರ ನೀವು ಇದಕ್ಕೆ ಹಾಕ್ಬೋದು. ಆವಾಗ ಅದು ಫಿಶ್ ತಿನ್ನತ್ತೆ, ಅದು ಸ್ವಲ್ಪ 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 ಅದಕ್ಕೆ ಒಂದು ಹೊಂದಾಣಿಕೆ ಆಗೋಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಆವಾಗ ಆ ನಂತರ ನೀವು ಫುಡ್ಡನ್ನು ಹಾಕ್ಬೋದು, ಓಕೆನಾ? ಸೊ I hope ನಿಮಗೆ ನಾ ಹೇಳಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದ್ದಲ್ಲಿ ಒಂದು ವೀಡಿಯೋಗೊಂದು ಲೈಕ್ ಕೊಡಿ, ಓಕೆನಾ? ಸೊ ಹಾಗೆಯೇ ನಿಮ್ಮ ಬಿಗಿನರ್ಸ್ ಫ್ರೆಂಡ್ಸಿಗೆ ಯಾರಿಗಾದರೂ ಫಿಶನ್ನು ಸಾಕಬೇಕು ಅಂತ ಹೇಳಿ ಅದೇ ಹೇಳಿರುವಂಥ ಒಂದು ಫಿಶ್ ಒಂದು ಹೇಳಿರುವಂಥ ಒಂದು ಜನಗಳು ಇದ್ದರೆ, ಸೊ ಅವರಿಗೆ ಈ ಮಾಹಿತಿ ಗೊತ್ತಿರೋದಿಲ್ಲ, ಸೊ ಅವರಿಗೆ ಈ ವಿಷಯವನ್ನು ಶೇರ್ ಮಾಡಿ, ಸರಿಯಾ? ಸೊ ಹಾಗೆಯೇ ಫಿಶಿನ ಬಗ್ಗೆ ಏನಾದರೂ ರಿಲೇಟೆಡ್ ವಿಡಿಯೋಸ್ ಅಂದರೆ ಇನ್ನೂ ಏನಾದರೂ ನೆಕ್ಸ್ಟ್ ಫ್ಯೂಚರಿಗೆ ಇನ್ನೂ ಏನಾದರೂ ವೀಡಿಯೋ ಮಾಡಬೇಕು ಅಂತ ಹೇಳಿ ಆದರೆ, ಹಾಗೆಯೇ ಫಿಶಿನ ಬಗ್ಗೆ ಏನಾದರೂ ಒಂದು ಡೌಟ್ ಇದ್ದಲ್ಲಿ ಸೊ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸರಿಯಾ? ಸೊ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದ್ರೆ, ಸೊ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಓಕೆನಾ? ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ, ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.